ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೇಲಿ ದತ್ತ ಕಾಣಿಸಿಲ್ಲ ಅಂತ ಹೇಳ್ಕೊಂಡು ಮನೆಯವರೆಲ್ಲರೂ ಟೆನ್ಷನ್ ಮಾಡ್ತಾ ಇರ್ತಾರೆ. ದೃಷ್ಟಿ ಅಂತೂ ತುಂಬಾನೇ ಕುಗ್ಗಿಯೇ ಹೋಗ್ತಾಳೆ. ದೃಷ್ಟಿ ತುಂಬಾನೇ ಅಳ್ತಾ ಇರ್ತಾಳೆ. ಇನ್ನು ಅದನ್ನ ನೋಡಿ ಶರಾವತಿ, ಹೇಮಾವತಿ ಎಲ್ಲರೂ ಅಂದ್ಕೊಳ್ತಾ ಇರ್ತಾಳೆ, ಅಪ್ಪ ಈ ರಾಮಾಯಣ ಯಾರಪ್ಪ ಕೇಳೋದು, ಇನ್ನೆಷ್ಟು ದಿನ ಈ ಗೋಳ್ ಕೇಳೋದು ಹೇಳ್ಕೊಂಡು ಗೊಣಗಾಡ್ತಾ ಇರ್ತಾರೆ. ಇನ್ನು ಶರಾವತಿ ಹೇಳ್ತಾಳೆ, ಕೂಗು ಕೂಗು, ನಿನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಗಟ್ಟಿಯಾಗಿ ಅತ್ತು ಬಿಡು, ಇನ್ನೇನು ಎಲ್ಲ ನಾನು ಅಂದ್ಕೊಂಡಾಗೆ ಆಗ್ತಾ ಇದೆ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಕಿಶೋರ್ ಬರ್ತಾರೆ. ಆವಾಗ ದೃಷ್ಟಿ ಕೇಳ್ತಾರೆ, ಕಿಶೋರಣ್ಣ ಕಿಶೋರಣ್ಣ ಎಲ್ಲಿ ಹೋದ್ರು ದತ್ತಬಾಯಿ, ಎಲ್ಲಿ ಹೋದ್ರು ಯಜಮಾನ್ರು ಅಂತ ಕೇಳ್ತಾ ಇರ್ತಾರೆ. ಯಜಮಾನ್ರು ಸಿಕ್ಕಿದ್ರಾ ಅಂತ ಕೇಳ್ತಾ ಇರ್ತಾರೆ. ಆವಾಗ ಕಿಶೋರ್ ಹೇಳ್ತಾನೆ, ದೃಷ್ಟಿ ನೀ ಸಮಾಧಾನ ಮಾಡ್ಕೊ, ಬಜರಂಗಿ ಮತ್ತೆ ಸೈಲೆಂಟ್ ಹುಡುಕ್ಲಿಕ್ಕೆ ಹೋಗಿದ್ದಾರಲ್ಲ, ಅವ್ರು ಕರ್ಕೊಂಡು ಬಂದೇ ಬರ್ತಾರೆ. ಅವರಿಗೆ ದತ್ತಬಾಯಿ ಮಾಡುವಂಥ ಬಿಸ್ನೆಸ್ ಆಗಿರ್ಬೋದು, ಅವನ ಡೀಲ್, ಅವ್ರು ಹೋಗೋ ಸ್ಥಳ ಎಲ್ಲನೂ ಗೊತ್ತಿದೆ, ಅವ್ರು ಹುಡ್ಕೊಂಡು ಬಂದೇ ಬರ್ತಾರೆ, ನೀನು ಟೆನ್ಷನ್ ಮಾಡಬೇಡ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೈಲೆಂಟ್ ಮತ್ತೆ ಬಜರಂಗಿ ಬರ್ತಾರೆ. ಅವರಿಬ್ರು ಸಪ್ಪೆ ಮೋರೆ ಹಾಕೊಂಡು ಬರ್ತಾರೆ. ಇಬ್ರು ಮಾತಾಡ್ತಿರಲ್ಲ. ದೃಷ್ಟಿ ಕೇಳ್ತಾ ಇರ್ತಾಳೆ, ಬಜರಂಗಿ ಅಣ್ಣ ಸಿಕ್ಕಿದ್ರಾ ಸಿಕ್ಕಿದ್ರ ಯಜಮಾನ್ರು ಸಿಕ್ಕಿದ್ರಾ ಅಂತ ಕೇಳ್ತಾ ಇರ್ತಾರೆ. ಆಗ ಬಜರಂಗಿ ಸೈಲೆಂಟ್ ಹತ್ರ ಹೇಳು ಅಂತ ಕಣ್ಸನ್ನೆ ಮೂಲಕ ಹೇಳ್ತಾ ಇರ್ತಾರೆ. ಸೈಲೆಂಟ್ ಬಜರಂಗಿ ಹತ್ರ ಹೇಳು ಅಂತ ಕಣ್ಸನ್ನೆ ಮೂಲಕ ಹೇಳ್ತಾ ಇರ್ತಾರೆ. ಅವರಿಬ್ರು ಮಾತೇ ಆಡ್ತಿರಲ್ಲ. ದೃಷ್ಟಿ ಹೇಳ್ತಾರೆ, ಯಾರಾದ್ರೂ ಮಾತಾಡಿ ಮಾತಾಡಿ ಪ್ಲೀಸ್ ಅಂತ ಹೇಳ್ತಾ ಇರ್ತಾಳೆ. ತಂಗ್ಯವ್ವ, ದತ್ತಾಬಾಯಿ ಬಗ್ಗೆ ಯಾವುದೇ ರೀತಿ ಸುಳಿವು ಸಿಗ್ಲಿಲ್ಲ. ನಾವು ಅವರಿದ್ದ ಎಲ್ಲ ಸ್ಥಳಕ್ಕೆ ಹೋಗಿ ಬಂದ್ವಿ. ಅಷ್ಟೇ ಅಲ್ಲ, ರೋಡಲ್ಲಿ ಹೋಗೋರು ಬರುವವರು ಎಲ್ಲ ಶಾಪ್ ಹತ್ರ ಎಲ್ಲರ ಹತ್ರ ಕೇಳ್ಕೊಂಡು ಬಂದ್ವಿ. ಆದ್ರೆ ಅವ್ರ ಸುಳಿವು ಯಾರು ಕೂಡ ಕೊಡ್ತಾ ಇಲ್ಲ. ನಂಗೆ ಏನ್ ಮಾಡ್ಬೇಕಂತಾನೆ ಅರ್ಥ ಆಗ್ತಿಲ್ಲ ತಂಗ್ಯವ್ವ, ಆದ್ರೆ ಹೆದರ್ಬೇಡ, ದತ್ತಾಬಾಯಿ ಬಂದೇ ಬರ್ತಾರೆ ಅಂತ ಹೇಳ್ತಾನೆ. ಆಗ ಬಜರಂಗಿ ಹೇಳ್ತಾನೆ, ಹೌದು ದೃಷ್ಟಿ, ದತ್ತ ಎಲ್ಲಿಗೂ ಹೋಗಲ್ಲ, ಅವ್ನು ಬಂದೇ ಬರ್ತಾನೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಅವ್ರು ಯಾವಾಗ್ಲೂ ಒಂದ್ ಕಾರ್ ಹಿಡ್ಕೊಂಡು ಹೋಗ್ತಾ ಇದ್ದ, ಅದವನ ಲಕ್ಕಿ ಕಾರ್. ಒಂದ್ ವೇಳೆ ಆ ಕಾರ್ ಪಂಚರ್ ಆದ್ರೆ ಅವನು ಆ ಪಂಚರ್ ಸರಿ ಮಾಡಿ ಅದೇ ಕಾರಲ್ಲಿ ಹೋಗ್ತಾ ಇದ್ದ. ಇವಾಗ ನೋಡಿದ್ರೆ ಬೇರೆ ಕಾರ್ ತಗೊಂಡು ಹೋಗಿದ್ದಾನೆ, ಏನೋ ವಿಷಯ ಇದೆ, ಹೆದರ್ಬೇಡ ದೃಷ್ಟಿ, ದತ್ತ ಬಂದೇ ಬರ್ತಾನೆ ಅಂತ ಹೇಳ್ತಾ ಇರ್ತಾನೆ. ಆಗ ದೃಷ್ಟಿಗೆ ದತ್ತ ಹೇಳಿರೋದು ಎಲ್ಲ ನೆನಪಾಗುತ್ತೆ. ದತ್ತ ಹೇಳಿರೋದು ಇದು ನನ್ನ ಕೊನೆ ಡೀಲ್, ಇದಾದ್ಮೇಲೆ ನಾನು ರೌಡಿಸಮ್ ಬಿಡ್ತೇನೆ ಅಂತ ಹೇಳಿರೋದು, ಆನಂತರ ದೇವರು ಬ ಎಡಗಡೆಯಿಂದ ಪ್ರಸಾದ ಕೊಟ್ಟಿರೋದು ಎಲ್ಲ ನೆನಪಾಗುತ್ತೆ. ದೃಷ್ಟಿ ಹೋಗ್ಬೇಡಿ ಅಂತ ಹೇಳಿದ್ರು ದತ್ತ ಕೇಳದೆ ಹೋಗಿರೋದು ಎಲ್ಲ ನೆನಪಾಗುತ್ತೆ. ದೃಷ್ಟಿ ತುಂಬಾನೇ ದುಃಖ ಪಡ್ಕೊಳ್ತಾಳೆ, ಅಲ್ಲಿಂದ ಹೋಗ್ತಾಳೆ. ಇನ್ನು ಮನೆಯವರೆಲ್ಲ ದೃಷ್ಟಿ ದೃಷ್ಟಿ ಅಂತ ಕಿರ್ತಿದ್ರು, ದೃಷ್ಟಿ ಹಿಂತಿರುಗೋದೇ ಇಲ್ಲ. ರೂಮಿಗೆ ಹೋಗ್ತಾಳೆ. ರೂಮಿಗೆ ಹೋಗಿ ತುಂಬಾನೇ ಅಳ್ತಾ ಇರ್ತಾಳೆ. ಆವಾಗ ಅಲ್ಲಿಗೆ ದೃಷ್ಟಿ ಅಪ್ಪ ಬರ್ತಾರೆ, ರಾಜ ಬರ್ತಾರೆ. ದೃಷ್ಟಿ ಅಪ್ಪ ಬಂದಾಗ ದೃಷ್ಟಿ ಅಪ್ಪ ಹೇಳಿ ಹೋಗಿ ಹಗ್ ಮಾಡಿ ದೃಷ್ಟಿ ತುಂಬಾನೇ ಅಳ್ತಾ ಇರ್ತಾಳೆ. ಆಗ ದೃಷ್ಟಿ ಅಪ್ಪ ಹೇಳ್ತಾರೆ, ನೋಡ್ ದೃಷ್ಟಿ, ಹೆದ್ರು ಬೇಡ ಪುಟ್ಟ, ಏನೂ ಆಗಲ್ಲ, ಬಂದೇ ಬರ್ತಾರೆ ಪುಟಿ, ನೀನ್ ಹೆದ್ರಲೇಬಾರ್ದು, ದತ್ತಾಬಾಯಿ ಏನೂ ಆಗಲ್ಲ, ದತ್ತಾಬಾಯಿ ಯಾರವರು, ಅವರು ಇಡೀ ಬಳ್ಳಾರಿಗೆ ದನಿ, ಅಂಥವ್ರಿಗೆ ಏನಾದ್ರೂ ಆಗುತ್ತಾ? ಇಲ್ಲ, ಅವ್ರು ಬಂದೇ ಬರ್ತಾರೆ, ಯಾವುದೋ ಒಂದು ಡೀಲ್ ಮೇಲೆ ಹೋಗಿದ್ದಾರೆ, ಅವ್ರಿಗೇನೂ ಆಗಲ್ಲ ದೃಷ್ಟಿ.
ನೀ ಧೈರ್ಯ ತಂದ್ಕೋ ದೃಷ್ಟಿ, ದತ್ತಾಬಾಯಿ ಏನೂ ಆಗಲ್ಲ, ಆಗೋಕ್ಕೂ ಹಾಸನಾಂಬೆ ಬಿಡಲ್ಲ, ಹೆದರ್ಬೇಡ ದೃಷ್ಟಿ, ಏನೂ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ರಾಜನು ಹೇಳ್ತಾ ಇರ್ತಾನೆ, ಹೌದು ಹೌದಕ್ಕ ಏನೂ ಆಗಲ್ಲ, ದೊಡ್ಡವರೆಲ್ಲ ಹೇಳ್ತಾ ಇದ್ರು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂತ ಹೇಳಿ, ಏನೂ ಆಗಲ್ಲಕ್ಕ, ನೀನ್ ಹೆದರ್ಬೇಡ ಹೇಳ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಸೀಮಾ ಅವಳು ಔಟ್ ಹೌಸ್ ಅಲ್ಲಿ ಇರ್ತಾಳೆ. ಆಗ ಶರಾವತಿ ನರ್ಸ್ಗೆ ಹೇಳಿ ಅವಳನ್ನ ದತ್ತಾಬಾಯಿ ಮನೆಗೆ ಶಿಫ್ಟ್ ಮಾಡ್ಲಿಕ್ಕೆ ಹೇಳಿರ್ತಾರೆ. ಆಗ ಅವಳು ಬಂದು ಹೇಳ್ತಾಳೆ, ಮೇಡಮ್ ನಿಮ್ಮನ್ನ ದತ್ತಾಬಾಯಿ ಮನೆಗೆ ಶಿಫ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ, ನೀವು ಅಲ್ಲಿ ಹೋಗ್ಬೇಕು, ನಿಮ್ಮ ಥಿಂಗ್ಸ್ ಏನಿದೆ ಎಲ್ಲ ತಕೊಳ್ಳಿ, ನಾನು ಮೆಡಿಸಿನ್ ಎಲ್ಲ ತಕೊಳ್ತೇನೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾಳೆ. ಆಗ ರೂಪಂಗ್ ಖುಷಿ ಆಗುತ್ತೆ, ಅಂತೂ ಇಂತೂ ನಾನು ದೃಷ್ಟಿ ಮನೆಗೆ ಹೋಗ್ತಾ ಇದ್ದೇನೆ, ಆದ್ರೆ ಅಲ್ಲಿ ಶರಾವತಿ ಇರ್ತಾಳೆ, ಆದ್ರೆ ಏನ್ ಮಾಡ್ಲಿ, ಅಲ್ಲ ಈ ದತ್ತ ಕಾಣಿಸದೇ ಇರೋದಕ್ಕೆ ಶರಾವತಿಯ ಕಾರಣನ? ಶರಾವತಿ ಮುಂಚೆ ಮಾತಾಡಿದೆಲ್ಲ ನೆನ್ಪು ಮಾಡ್ಕೊಳ್ತಾ ಇರ್ತಾಳೆ. ಆ ದತ್ತ ಊರ್ ಬಿಟ್ಟು ಹೋಗ್ತಾನೆ, ಮನೆಯವರೆಲ್ಲರೂ ಕಂಗಾಲಾಗ್ತಾರೆ, ಅವನಂತೂ ಮತ್ ವಾಪಸ್ಸೇ ಬರಲ್ಲ. ನಂತರ ಯಾವುದೋ ಒಂದು ಕ್ವಾರೆಯಲ್ಲಿ ಇರ್ತಾನೆ ಅಷ್ಟೇ. ಅವನ ಕತೆ ನಾನು ಮುಗಿಸೇ ಮುಗಿಸ್ತೇನೆ ಅಂತ ಹೇಳಿರೋದೆಲ್ಲ ನೆನಪಾಗುತ್ತೆ ರೂಪಂಗೆ. ಆಗ ರೂಪ ಹೇಳ್ತಾಳೆ, ಅಂತೂ ಇಂತೂ ಶರಾವತಿ ಹೇಳ್ದಾಗೆ ಮಾಡ್ಬಿಟ್ಲು, ಅಲ್ಲ ನಾನೀಗ ಅಲ್ಲಿ ಹೋಗ್ತಿದ್ದೇನೆ, ಇನ್ನು ದೃಷ್ಟಿಗೆ ಏನಾದ್ರೂ ಮಾಡ್ತಾರಾ? ಇಲ್ಲ, ನಾ ದೃಷ್ಟಿಗೆ ಎಲ್ಲಾ ವಿಷಯನೂ ಹೇಳ್ಬೇಕು, ಹೌದು ನಾನು ಎಲ್ಲಾ ವಿಷಯ ಅವಳಿಗೆ ಹೇಳಲೇಬೇಕು, ಹೇಗೋ ಅವ್ರ ಮನೆಗೆ ಹೋಗ್ತಿದ್ದೇನಲ್ಲ, ಸಮಯ ನೋಡ್ಕೊಂಡು ಎಲ್ಲಾ ವಿಷಯ ಮಾತಾಡ್ತೇನೆ ಅಂತ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಈ ಕಡೆ ಬಜರಂಗಿ ತುಂಬಾ ದುಃಖದಲ್ಲಿ ಇರ್ತಾನೆ. ಆಗ ನೇತ್ರ ಹೋಗಿ ಹೇಳ್ತಾಳೆ, ಅಲ್ಲ ಬಜರಂಗಿ ನೀನ್ ಯಾಕೆ ಇಷ್ಟು ದುಃಖದಲ್ಲಿದ್ಯಾ? ದತ್ತಾಬಾಯಿ ನಂಗೂ ಅಣ್ಣನೇ, ಹಾಗಂತ ಹೇಳಿ ನಾನ್ ಹಾಗೇನೆ ಇದ್ದೇನೆ, ನಂಗೂ ಬೇಜಾರಿದೆ, ಹಾಗಂತೇಳಿ ನೀನ್ ಯಾಕೆ ಇಷ್ಟು ದುಃಖದಲ್ಲಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಆಗ ಬಜರಂಗಿ ಹೇಳ್ತಾನೆ, ಅಲ್ಲ ನೇತ್ರ ನಿಂಗೆ ಏನು ಅರ್ಥ ಆಗ್ತಿಲ್ಲ, ದತ್ತ ಕಾಣಿಸ್ತಾ ಇಲ್ಲ, ಎರಡು ದಿನ ಆಯ್ತು ಇವತ್ತಿಗೆ, ನಿಂಗೆ ಅವನ ಮೇಲೆ ಪ್ರೀತಿನೇ ಇಲ್ವಾ? ನಂಗೆ ದತ್ತ ಕಾಣಿಸದೇ ಇರೋದು ತಡ್ಕೊಳಿಕ್ ಆಗ್ತಿಲ್ಲ, ತುಂಬಾನೇ ದುಃಖ ಆಗ್ತಿದೆ, ನನ್ ದೇಹದ ಯಾವುದೋ ಒಂದು ಅಂಗನೇ ಹೋಗಿದೆ ಅನ್ನೋ ತರ ಬೇಜಾರಾಗ್ತಿದೆ. ಇಲ್ಲ, ನನ್ಗೆ ದತ್ತ ಬರ್ಬೇಕು, ಅವನನ್ನ ನೋಡ್ಬೇಕು, ಅಲ್ಲಿ ತನಕ ನನ್ ಸಮಾಧಾನ ಆಗಲ್ಲ, ನೇತ್ರ ನೀನ್ ದಯವಿಟ್ಟು ಇಲ್ಲಿಂದ ಹೋಗು ಅಂತ ಹೇಳ್ತಾನೆ. ಆಗ ನೇತ್ರ ಹೇಳ್ತಾಳೆ, ಅಲ್ಲ ನಿಂಗೆ ಅವನೇ ಇಂಪಾರ್ಟೆಂಟಾ, ಅವ್ನ್ ಬಂದೇ ಬರ್ತಾನೆ, ಆದ್ರೆ ನೀನ್ ಯೋಚನೆ ಮಾಡು, ನಿಂಗೆ ನಾನಿದ್ದೇನೆ, ನನ್ ಪ್ರೀತಿ ಇದೆ, ಅದನ್ನ ಯೋಚನೆ ಮಾಡು ಅಂತ ಹೇಳ್ತಾಳೆ. ಆಗ ಬಜರಂಗಿ ಹೇಳ್ತಾನೆ, ನೋಡ್ ನೇತ್ರ, ಇದು ನಿಂಗೆ ಲಾಸ್ಟ್ ವಾರ್ನಿಂಗ್, ನಂಗೆ ನಿನ್ಕಿಂತ ದತ್ತನೇ ಇಂಪಾರ್ಟೆಂಟ್, ನಂಗೆ ನೀನ್ ಬೇಡವೇ ಬೇಡ, ನಂಗೆ ದತ್ತ ಬೇಕು, ದತ್ತನೇ ನಂಗೆಲ್ಲ, ಅವನೇ ನನ್ನ ಸರ್ವಸ್ವ, ನಂಗೆ ಅವನ್ ಮುಖ್ಯ, ಅದ್ರ ಎದುರಿಗೆ ನಿನ್ ಪ್ರೀತಿ ನೀನು ಯಾವ ಲೆಕ್ಕನೂ ಅಲ್ಲ ಹೇಳಿ ಅವಳಿಗೆ ಸರಿಯಾಗಿ ಬೈದು ಅಲ್ಲಿಂದ ಹೋಗ್ತಾನೆ. ಆಗ ನೇತ್ರ ಅಂದ್ಕೊಳ್ತಾ ಇರ್ತಾಳೆ, ಹೌದು ಶರಾವತಿ ದ ಹೇಳಿದ್ದು ಕರೆಕ್ಟ್, ಅವನಿಗೆ ನಾನ್ ಮತ್ತೆ ದತ್ತ ಅಂತ ಬಂದಾಗ ದತ್ತಬಾಯಿಯೇ ನೆನಪಾಗೋದು, ನಾನು ಅವನಿಗೆ ಇಂಪಾರ್ಟೆಂಟೇ ಅಲ್ಲ ಹೇಳ್ಕೊಂಡು ಒಂದೇ ಸಮನೆ ದುಃಖದಲ್ಲಿ ಇರ್ತಾಳೆ. ಇನ್ನು ಈ ಕಡೆ ರೂಪ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ನಾ ದೃಷ್ಟಿ ಮನೆಯಲ್ಲಿದ್ದೇನೆ, ಆದ್ರೆ ಅವಳ ಹತ್ರ ಹೋಗಿ ಮಾತಾಡುವಷ್ಟು ನನಗೆ ತಾಕತ್ತಿಲ್ಲ, ನಂಗೆ ನಡೆಯುವಷ್ಟು ಶಕ್ತಿ ಇಲ್ಲ, ಹಾಗಿರುವಾಗ ನಾನು ಹೇಗೆ ಅವಳಿಗೆ ಈ ವಿಚಾರ ತಿಳಿಸ್ಲಿ, ಅವಳು ಬೇರೆ ತುಂಬಾ ದುಃಖದಲ್ಲಿದ್ದಾಳೆ, ನಾನು ಹೇಗೆ ಅವಳ ಹತ್ರ ಮಾತಾಡ್ಲಿ, ಅದು ಬೇರೆ ಆ ಶರಾವತಿ ಇಲ್ಲೇ ಇದ್ದಾಳೆ, ಅವಳ ಕಣ್ ತಪ್ಪಿಸಿ ನಾನು ಹೇಗೆ ಹೋಗ್ಲಿ ಹೇಳ್ಕೊಂಡು ತುಂಬಾ ಟೆನ್ಷನ್ ಅಲ್ಲಿ ಇರ್ತಾಳೆ. ಆಗ ಶರಾವತಿ ಚಾಕು ಹಿಡ್ಕೊಂಡು ಬರ್ತಾಳೆ, ಬಂದು ರೂಪನ ಕೊಲ್ಬೇಕಂತ ಹೇಳಿ ಬರ್ತಾಳೆ. ಆಗ ರೂಪ ಗಟ್ಟಿಯಾಗಿ ಕಿರ್ಚ್ತಾಳೆ. ಆಗ ಶರಾವತಿ ಹೇಳ್ತಾಳೆ, ರೂಪ ಹೆದರ್ಬೇಡ, ನಿಂಗೆ ಏನು ಮಾಡಲ್ಲ ನೋಡು, ನೀನೇನಾದ್ರೂ ಬಾಯಿ ಬಿಟ್ರೆ ನಿನ್ ಕತೆ ಏನಾಗುತ್ತೆ ಅಂತ ಗೊತ್ತಲ್ವಾ? ದತ್ತನ್ ಕತೆ ಏನಾಯ್ತಂತ ನಿಂಗೆ ಗೊತ್ತಿದೆ ಅಲ್ವಾ? ಅದೇ ರೀತಿ ನಿನ್ ಕತೆನೂ ಆಗುತ್ತೆ. ದೃಷ್ಟಿ ಇಲ್ಲೇ ಇದ್ದಾಳಂತ ಹೇಳಿ ಅವಳತ್ರ ಏನಾದ್ರೂ ಸತ್ಯ ಬಾಯಿ ಬಿಟ್ರೆ ನಿನ್ ಕತೆ ಅದೋಗತಿ. ಒಂದ್ಸಲ ಯೋಚನೆ ಮಾಡು, ನಾನು ಏನೆಲ್ಲ ಮಾಡಬಹುದು ಅಂತ ಹೇಳ್ತಾ ಇರ್ತಾಳೆ. ಆಗ ರೂಪ ಹೇಳ್ತಾಳೆ, ಅಂದ್ರೆ ದತ್ತ ಕಾಣಿಸದೇ ಇರೋದಕ್ಕೆ ಕಾರಣನೇ ನೀವಾ? ಅಂದ್ರೆ ನೀವಾ ಇದೆಲ್ಲ ಮಾಡಿದ್ದು ಅಂತ ಕೇಳ್ತಾ ಇರ್ತಾಳೆ. ಆಗ ಶರಾವತಿ ವಿಚಿತ್ರವಾಗಿ ನಗ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.